ನಾಡಿದ್ದು 24 ತಾರೀಕು ನಮ್ಮದು ಗೋಶಾಲೆಗೆ 2 ವರ್ಷ ತುಂಬ್ತಾ ಇದೆ. ಈ 2 ವರ್ಷದ ಅನುಭವದ ಪ್ರಕಾರ ಗೋವುಗಳನ್ನ ಸಾಕಲಿಕ್ಕೆ ನಮಗಾಗುವ ಹೊರೆಯನ್ನು ನಾವು ನಿವಾರಿಸಿಕೊಳ್ಬೇಕು. ಇದಕ್ಕಾಗಿ ಸಮಾಜದಲ್ಲಿ ನಮ್ಮೊಟ್ಟಿಗೆ ಸ್ಪಂದಿಸುವನ್ನ ತಲುಪಿಸಬೇಕು ಅನ್ನುವ ರೀತಿಯಲ್ಲಿ ನಾವು ಯೋಚನೆ ಮಾಡಿದಾಗ ನಮಗೆ ಹೊಳೆದ ಒಂದು ಕಲ್ಪನೆ, ನಮ್ಮ ಭಕ್ತಿಯ ಕಾಣಿಕೆ ನಮ್ಮನ್ನು ಸಲುವ ಗೋಮಾತೆಗೆ ಎನ್ನುವಂಥ ಒಂದು ವಿಚಾರ. ಇದರಡಿಯಲ್ಲಿ ನಾವು ಸಮಾಜದಲ್ಲಿ ಜನರನ್ನು ಕೇಳ್ಕೊಳ್ಳೋದಿಷ್ಟೇ. ಹುಟ್ಟಿ ತಾಯಿಯ ಹಾಲು ಬಿಟ್ಟ ತಕ್ಷಣ ನಾವು ಪ್ರತಿಯೊಬ್ಬರು ಗೋಮಾತೆಯ ಹಾಲನ್ನು ಸ್ವೀಕರಿಸ್ತಾ ಇದುವರೆಗೆ ಬೆಳೆದು ಬಂದವರು. ನಮ್ಮ ಚಹಾ ಕಾಫಿ ಇರ್ಬೋದು, ರಾತ್ರಿ ಮಲಗುವ ಹಾಲು ಕುಡಲಿಕ್ಕಿರ್ಬೋದು, ಸ್ವೀಟ್ಸ್ ಇತ್ಯಾದಿಗಳನ್ನು ಮಾಡಲಿಕ್ಕಿರ್ಬೋದು, ಎಲ್ಲದಕ್ಕೂ ಹಾಲೇ ಪ್ರಮುಖ. ಹಾಗಾಗಿ ಉತ್ಪಾದನೆಯನ್ನು ನಿಲ್ಲಿಸುವ ಹಂತದಲ್ಲಿರುವ ದನಗಳನ್ನು ಇತ್ತೀಚೆಗೆ ಕಸಾಯಿಖಾನೆ ಕೊಡುವ ಉದ್ದೇಶ ಹಲವರು ಹೊಂದಿರ್ತಾರೆ. ಕಾರಣ ಸಾಕಲಿಕ್ಕೆ ಕಷ್ಟ ಆಗುವುದು. ನಮ್ಮಂಥ ಗೋಶಾಲೆಗಳು ಸಾಕಲಿಕ್ಕೂ ನಾವು ತೊಡಗಿದಾಗ ಅವ್ರು ನಮ್ಮೊಟ್ಟಿಗೆ ಬರುವಾಗ ಅವರಿಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗ್ತದೆ. ಈ ನಿಟ್ಟಿನಲ್ಲಿ ಹಣವನ್ನು ಹೊಂದಿಸುವುದು ಹೇಗೆ ಅಂತ ತಿಳ್ಕೊಂಡಾಗ ನಮಗೆ ಹಿರಿಯವರು ಹಾಗೂ ನಮ್ಮ ಸಮಾನ ಮನಸ್ಸು ಕೊಟ್ಟ ಒಂದು ಸಲಹೆ ಹೀಗಿದೆ. ಪ್ರತಿಯೊಂದು ಮನುಷ್ಯರು ನಾವು ಇವತ್ತಿನ ದಿವಸ ಹುಟ್ಟಿದಬ್ಬ ಇರ್ಬೋದು, ನಮ್ಮ ಮದುವೆಯ ವೆಡ್ಡಿಂಗ್ ಆ್ಯನಿವರ್ಸರಿ ಇರ್ಬೋದು, ಅಥವಾ ಗೃಹ ಪ್ರವೇಶದ ದಿನ ಇರ್ಬೋದು, ಈ ದಿನಕ್ಕಾಗಿ ನಾವು ಕೆಲವು ಪ್ರಮಾಣದ ಹಣವನ್ನು ಖರ್ಚು ಮಾಡ್ತಾ ಇರ್ತೇವೆ. ಹಾಗಾಗಿ ನಾವು ಗೋಶಾಲೆ ನಡೆಸುವರು ಅಂತಹ ವ್ಯಕ್ತಿಗಳಲ್ಲಿ ಅದರಲ್ಲಿ 1% ಅಂದರೆ 1,000 ರೂಪಾಯಿಯನ್ನು ನಮ್ಮ ಗೋಶಾಲೆಗೆ ನೀವು ಕೊಟ್ಟಲ್ಲಿ ನಿಮ್ಮ ಹೆಸರಿನಲ್ಲಿ ಗೋಮಾತೆಗೆ ಗ್ರಾಸ ಕೊಡುವುದಲ್ಲದೆ, ನಾವೇನು ಹೇಳ್ತೇವೆ ಇವತ್ತು, ಗೋಮಾತೆಯು ಎಲ್ಲರ ತಾಯಿ ಅಂತ, ಗೋಮಾತೆ ಅಂತ ಹೇಳ್ತೇವೆ. ಅವಳನ್ನು ಕೂಡ ಪೂಜಿಸಿ ಅದರ ಪ್ರಸಾದವನ್ನು ನಿಮಗೆ ತಲುಪಿಸುವ ವ್ಯವಸ್ಥೆ ಮಾಡ್ತೇವೆ ಅನ್ನುವ ಒಂದು ವಿಶ್ವಾಸವನ್ನು ಕೊಟ್ಟು ಒಂದು ಅಭಿಯಾನವನ್ನು ಪ್ರಾರಂಭಿಸಲಿಕ್ಕೆ ನಾವು ಈ ಮುಖಾಂತರ ಪತ್ರಿಕಾ ಮಾಧ್ಯಮದ ಮೂಲಕ ಸಮಾಜದ ಕಡೆ ಹೋಗಬೇಕಂತ ಇದ್ದೇವೆ. ದಿನೇ ದಿನೇ ಜಾಸ್ತಿ ಆಗ್ತಾ ಇರ್ತದೆ. ಕನಿಷ್ಠ 1,000 ಹಸುಗಳಿಗೆ ಆಶ್ರಯ ತಾಣ ಕೊಟ್ಟು ಅದನ್ನು ಸಮರ್ಪಕ ರೀತಿಯಲ್ಲಿ ಸಲಹಬೇಕು ಅನ್ನೋ ಗುರಿ ಮತ್ತು ಸಂಕಲ್ಪ ನಮ್ಮದು ಆಗ್ತಾ ಇರ್ತದೆ. ಈಗ 2 ವರ್ಷದಲ್ಲಿ 200 ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅದು 1,000 ಹಂತವನ್ನು ತಲುಪ್ತದೆ. ಅದಕ್ಕಾಗಿ ಈ ಮುಖಾಂತರ ಸಮಾಜದಲ್ಲಿ ಹೋಗಿ ಸಮಾಜದ ನೆರವನ್ನು ನಾವು ಪಡಿಬೇಕು, ತನ್ಮೂಲಕ ಉತ್ತಮ ಗೋಶಾಲೆ ಮಾಡಬೇಕು. ನಾವು ಮೊದಲೇ ಹೇಳಿದಂತೆ ಗೋಪಾಲಕರಿಂದ ಗೋಪಾಲಕರಿಗಾಗಿ ಗೋಪಾಲಕರೇ ನಡೆಸುವಂತಹ ಒಂದು ಗೋಶಾಲೆ. ಹೀಗೆ ಆದಲ್ಲಿ ಮಾತ್ರ ಗೋಹತ್ಯೆ ಕೂಡ ನಿಲ್ತದೆ, ಗೋವುಗಳು ನೆಮ್ಮದಿಯಿಂದ ಬದುಕ್ತವೆ.
ಹಾಗಾಗಿ ನಾನು ಎಲ್ಲರಲ್ಲೂ ಈ ಮುಖೇನ ಕೇಳ್ಕೊಳ್ಳೋದಿಷ್ಟೇ, ನಾವು ನಿಮ್ಮೊಡನೆ ಬಂದಾಗ ನಮ್ಮನ್ನು ಈ ರೀತಿ ಪ್ರೋತ್ಸಾಹಿಸಿ ಗೋಮಾತೆಯ ಆಶೀರ್ವಾದಕ್ಕೂ ನೀವು ಪಾತ್ರ ಆಗಬೇಕು, ನಮ್ಮನ್ನು ಕೂಡ ಹುರಿದುಂಬಿಸಬೇಕಂತ ಕಳಕಳಿಯ ಮನವಿಯನ್ನು ಈ ಮೂಲಕ ನಾನು ಮಾಡಿಕೊಡ್ತಾ ಇದ್ದೇನೆ. ಇದ್ದಾವೆ, ಹೈಬ್ರಿಡು ಇದ್ದಾವೆ. ನಮ್ಮ ಇಷ್ಟುವರೆಗೆ ನಾವು ಹೆಚ್ಚಿನವರು ಹಾಲು ಕುಡಿದು ಹೈಬ್ರಿಡಲ್ಲೇ. ಈಗ ಅವು ಗೋಶಾಲೆಯಲ್ಲಿ ಬಂದು ಮುಕ್ತಿ ಹೊಂದಬೇಕು, ಅವನ ಕಸಾಯಿಖಾನೆ ಕೊಡೋದಲ್ಲ. ಹೀಗಾಗಿ ಎಲ್ಲ ಮಿಷನ್ ಖಾಲಿ ಸ್ವದೇಶಿಗೆ ಮಾಡಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಆ ರೀತಿಯ ಒಂದು ಪರಿಕಲ್ಪನೆ ಕೂಡ ನಾವು ಮಾಡ್ಕೊಂಡಿದ್ದೇವೆ. ಸ್ವದೇಶಿಗೆ ಬೇರೆ, ಹಾಗೆ ಹೈಬ್ರಿಡ್ ತಳಿಗಳಿಗೆ ಬೇರೆ ಒಂದು ಆಶ್ರಯ ಕೊಡಬೇಕು ಅಂತ ಕೂಡ ನಾವು ಗುರಿ ಹೊಂದಿದ್ದೇವೆ. ಈಗಾಗಲೇ ನಮ್ಮದು 8.5 ಎಕರೆ ಜಮೀನು ಅದಕ್ಕೋಸ್ಕರ ಮೀಸಲಿಟ್ಟಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆಜುಬಾಜು ಅಂತ ಪಕ್ಕದವರು ಕೂಡ ನಾವು ಸ್ವಲ್ಪ ಜಮೀನು ಕೊಡ್ತೇವೆ ಅನ್ನುವ ಹಂತಕ್ಕೂ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇದನ್ನು ನಾವು ವಿಭಾಗೀಯ ಗೋಶಾಲೆ ಮಾಡಬೇಕು ಅಂತೂ ಇದ್ದೇವೆ.
ಬೀದಿಯಲ್ಲಿ ಬಿಡಾಡಿ ದನ.
ಹಲವಾರು ತಗೊಂಡು ಆಕ್ಸಿಡೆಂಟ್ ಆದ ದನಗಳನ್ನು ಕೂಡ ನಾವು ತಗೊಂಡು ಸಲಹುತ್ತಿದ್ದೇವೆ ಅಂತ ಎಷ್ಟೋ ಗೋವುಗಳಿದ್ದಾವೆ ನಮ್ಮ ವಿಡಿಯೋದಲ್ಲಿ ಎಲ್ಲ ನಾವು ಕಳಿಸ್ತಾ ಇರ್ತೇವೆ. ಹಲವಾರು ಈ ಹೆಚ್ಚಾಗಿ ನಗರದವರೇ ನಮ್ಮನ್ನು ಈಗ ಸಂಪರ್ಕ ಮಾಡ್ತಾ ಇದ್ದಾರೆ. ಈಗ ತರ್ಬೋದಾ ಸರ್ ಅಂತ ಹೇಳಿ ಕೇಳ್ಕೊಂಡು ನಮ್ಮ ಈ ದೂರವಾಣಿ ಸಂಖ್ಯೆ ಇದೆಯಲ್ಲ, 2 ವರ್ಷ ಸಂಪರ್ಕ ಮಾಡಿ ಹಲವಾರು ಜನ ಈ ಉಡುಪಿಯಿಂದ ಬಂದಿದ್ದಾವೆ, ಕಾಪುವಿಂದ ಬಂದಿದ್ದಾವೆ, ಪಡುಬಿದ್ರೆಯಿಂದ ಬಂದಿದ್ದಾವೆ, ಆ ಕಡೆ ಬೈಂದೂರವರೆಗೂ ದನಗಳು ಬಂದಿದ್ದಾವೆ, ಕೊಲ್ಲೂರಿಂದ ಬಂದಿದ್ದಾವೆ.
ಇದು ನೋಡ್ಕೊಳ್ಳೋದು ಹೇಗೆ ಸರ್? ಸ್ಟಾಫ್ಗಳಿಲ್ವಾ?
ನೋಡ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮಲ್ಲಿ ಉತ್ತರ ಪ್ರದೇಶದ 4 ಮಂದಿ ಕೆಲಸಗಾರರಿದ್ದಾರೆ. ನಾನು ಅಟ್ಲೀಸ್ಟ್ ನನ್ನ ಮನೆ ಪಕ್ಕದಲ್ಲಿ ಇರುತ್ತೆ, ನಾನು ನೋಡಿಕೊಂಡು ಇದು ಮಾಡ್ತಾ ಇದ್ದೇನೆ. ಅವರಿಗೆ ಸಂಬಳ ಕೊಟ್ಟು ಅವರು ಅಲ್ಲಿ ಆ ಗೋಶಾಲೆ ಪಕ್ಕದಲ್ಲೇ ಒಂದು ಸುಸಜ್ಜಿತ ಒಂದು ಮನೆ ಮಾಡಿದ್ದೇವೆ, ಶೆಲ್ಟರ್ ಮನೆ ಮಾಡಿ ಅವರು ಅಲ್ಲೇ ನೋಡ್ಕೊಂಡಿರುವಂಥದ್ದು.
ವೈದ್ಯರಿದ್ದಾರಾ?
ವೈದ್ಯರು ಗೌರ್ಮೆಂಟ್ ವೈದ್ಯರು ನಮ್ಮೊಡನೆ ಸದಾ ಇರ್ತಾರೆ. ಈಗ ಗೌರ್ಮೆಂಟ್ ಒಂದು ಪಶು ಸಂಜೀವಿನಿ ಅಂತ ಒಂದು ಇಲಾಖೆ ಇದೆ. ಅಲ್ಲಿ ಫೋನ್ ಮಾಡಿದ ತಕ್ಷಣ ಬೆಂಗಳೂರು 1962 ನಂಬರ್ಗೆ ನಾವು ಫೋನ್ ಮಾಡಿದರೆ ಅವರು ಇದು ಮಾಡಿ ನಮಗೆ ಒಂದು 4-5 ಗಂಟೆವರೆಗೆ ವೈದ್ಯರನ್ನು ಕಳಿಸ್ತಾರೆ. ಆಂಬ್ಯುಲೆನ್ಸ್ ಕೂಡ ಬರ್ತದೆ ಮನೆಗೆ.